ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆಂಧ್ರ ಸ್ಟೈಲಲ್ಲಿ ಟೊಮಾಟೊ ಪಚ್ಚಡಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ Muthamma kannada channel ಒಂದು ಲೈಕ್ ಕೊಡಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ವಿಡಿಯೋ ಎಲ್ಲ ಮೊದಲಿಗೆ ನಿಮಗೆ ಬರುತ್ತೆ. ನಾನು ಇವಾಗ ಬೇಸಿಗೆ ಕಾಲ ಸ್ಟಾರ್ಟ್ ಆಗಿರೋದ್ರಿಂದ ಟೊಮಾಟೊ ರೇಟ್ ಕಡಿಮೆ ಇದೆ. ನಾನು ಅದಕ್ಕೆ ಟೊಮಾಟೊ ಪಚ್ಚಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನೊಂದು ನಾಲ್ಕು ಕೆ ಜಿ ಟೊಮಾಟೊ ತೊಗೊಂಡಿದ್ದೀನಿ. ನಾಲ್ಕು ಕೆ ಜಿ ಟೊಮಾಟೊದಲ್ಲಿ ನಾಟಿ ಫಾರಮ್ ಎರಡು ಮಿಕ್ಸ್ ಮಾಡಿ ತಂದಿದ್ದಾರೆ ನಮ್ಮ ಯಜಮಾನರು. ಅದೇನು ಪರವಾಗಿಲ್ಲ, ರುಚಿಯಾಗೇ ಇರುತ್ತೆ, ಪರವಾಗಿಲ್ಲ. ಎರಡು ಹಾಕ್ಕೊಂಡು ಮಾಡಿಕೊಂಡ್ರು ಚೆನ್ನಾಗೇ ಇರುತ್ತೆ. ಇವಾಗ ನಾನು ಅದೊಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳ್ಕೊತದೆ. ಯಾಕಂದರೆ ಮಣ್ಣು ಮತ್ತು ಕ ಕಡ್ಡಿ ಕಸ ಎಲ್ಲ ಇರುತ್ತೆ. ಈ ರೀತಿ ನೀವು ಒಂದು ಮೂರಿಂದ ನಾಲ್ಕು ಸಲ ತೊಳ್ಕೊಬೇಕಾಗುತ್ತೆ. ಪಚ್ಚಡಿ ಮಾಡೋದ್ರಿಂದ ಒಂದು ಚೂರು ಮಣ್ಣಿರಬಾರ್ದು, ಚೆನ್ನಾಗಿ ವಾಶ್ ಮಾಡ್ಕೊಂಡು ತೊಗೊಳ್ರಿ. ಇವಾಗ ನೋಡಿ, ಕಾಯಿ ಅಂತ ಟೊಮಾಟೊ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ ನಾನು. ಈ ರೀತಿ ಕಾಯಿ ಸ್ವಲ್ಪ ತೊಗೊಳ್ಳಿ, ತುಂಬ ಹಣ್ಣು ತೊಗೊಬೇಡಿ. ಈಗ ನಾನು ಒಣಗಿರೋ ಬಟ್ಟೆ ತೊಗೊಂಡು ಚೆನ್ನಾಗಿ ಒಂದು ಟವಲ್ ಒಣಗಿರೋದು ಒಗ್ದಿರೋಂಥ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಈ ರೀತಿ ನೀವು ಒರೆಸ್ಕೋಬೇಕಾಗತ್ತೆ. ಸ್ವಲ್ಪನೂ ನೀರಿನ ಅಂಶ ಅನ್ನೋದು ಇರಬೇಡ್ದು ಅದ್ರ ಮೇಲೆ, ಟೊಮೊಟೊ ಮೇಲೆ. ಈ ರೀತಿ ನೀವು ಬೇಕಾದರೆ ಬೇಸಿಗೆ ಕಾಲದಲ್ಲಿ ಚೆನ್ನಾಗಿ ಒಂದು ಐದು ಕೆ ಜಿ ಆರು ಕೆ ಜಿ ಟೊಮೊಟೊ ತಂದು ಕಟ್ ಮಾಡಿ, ಮತ್ತು ಒಂದು ಪಾತ್ರೆಲಿ ಹಾಕ್ಬಿಟ್ಟು, ಪ್ಲಾಸ್ಟಿಕ್ ಪಾತ್ರೆಲಿ ಹಾಕ್ಬಿಟ್ಟು ಒಂದು ಒಂದು ನಾಲ್ಕು ಇಡೀ ಉಪ್ಪು ಹಾಕ್ಬಿಟ್ಟು ನಾಲ್ಕು ದಿನ ನೆನೆಸ್ಬಿಟ್ಟು ಅದನ್ನು ಬಿಸಿಲಿಗೆ ಹಾಕಿ ಚೆಂದಾಗಿ ಹಿಂಡಿ ಬಿಸಿಲಿಗೆ ಹಾಕಿ ಮಾಡಿಕೊಂಡ್ರೆ ವರ್ಷ ಪೂರ್ತಿ ಇಟ್ಕೋಬೋದು. ಆದರೆ ಈ ವರ್ಷ ಬಂದ್ಬಿಟ್ಟು ನಮ್ಮನೆ ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ನನಗೆ ಒಣಗಾಕೋಕ್ಕೆ ಎಲ್ಲೂ ಜಾಗ ಇಲ್ಲ. ಅದರಿಂದ ನಾನು ಹಸಿದೆ ಮಾಡ್ಕೋತಾ ಇದ್ದೀನಿ ಈ ರೀತಿ. ಅದು ಹಸಿದೆ ಮಾಡೋದನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಈ ರೀತಿ ಉದ್ದುದ್ದ ನಾನು ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ತುಂಬಿಸ್ಕೊತಾ ಇದ್ದೀನಿ. ಇದನ್ನ ಇಷ್ಟನ್ನು ನಾನು ಒಂದು ಪಾತ್ರೆಗೆ ತುಂಬಿಸ್ಕೊತಾ ಇದ್ದೀನಿ. ಇದು ಬಂದು ನಾನು ಒಲೇಲಿ ಮಾಡ್ಕೋತೀನಿ, ಯಾಕಂದರೆ ಜಾಸ್ತಿ ಜಾಸ್ತಿ ಮಾಡೋದ್ರಿಂದ ನಾವು ಗ್ಯಾಸ್ ಹತ್ರ ನಿಂತ್ಕೊಳೋಕ್ಕಾಗಲ್ಲ, ಕಾಲು ನೋವು ಬರುತ್ತೆ ಮತ್ತು ಗ್ಯಾಸು ತುಂಬ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇಂಥದ್ದೆಲ್ಲ ಮಾಡೋದಕ್ಕೆ ನಾನೊಂದು ಒಲೆಯನ್ನು ತಂದಿಟ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೆ ಹತ್ರ ಸ್ವಂತ ಮನೆ ಇದರಿಂದ ಬಾಡಿಗೆ ಬಾಡಿಗೆ ಮನೇಲಾದರೆ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನು ಸ್ವಂತ ಮನೆ ಇರೋದ್ರಿಂದ ಮೆಟ್ಲ ಹತ್ರ ಒಂದು ಸ್ವಲ್ಪ ಜಾಗ ಮಾಡ್ಕೊಂಡಿದ್ದೀನಿ, ಅಲ್ಲಿ ಒಲೆ ಇಟ್ಕೊಂಡು ಮಾಡ್ಕೋತೀನಿ. ನಾನು ಒಲೆ ಅಂಟಿಸ್ಕೊಂಡು ಇವಾಗ ಪಾತ್ರೆ ಇಟ್ಕೊಂಡು ನೂರು ಗ್ರಾಮ್ ಅಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಎರಡು ಇಡಿಯಷ್ಟು ಕಲ್ಲುಪ್ಪು ಹಾಕ್ಕೊಂಡು ನಾನು ಅದನ್ನು ಬೇಯಿಸ್ಕೊತಾ ಇದ್ದೀನಿ ಪಾತ್ರೆಯಲ್ಲಿ. ಫಸ್ಟು ನೂರು ಗ್ರಾಮ್ ಎಣ್ಣೆ ಹಾಕ್ಕೊಂಡು ಟೊಮಾಟೊ ಹಾಕ್ಕೊಂಡು ಒಂದು ಎರಡು ಇಡೀ ಕಲ್ಲುಪ್ಪು ಹಾಕ್ಕೊಂಡೆ. ಬೇಯಿಸ್ಕೊಂಡು ಒಂದು ಅರ್ಧ ಬೆಂದಮೇಲೆ ಹುಣ್ಸೆಹಣ್ಣು ಸೇರಿಸ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಬಂದು ನಾಲ್ಕು ಕೆ ಜಿಗೆ ಒಂದು ನೂರು ಗ್ರಾಮ್ ಅಷ್ಟು ಹುಣ್ಸೆಹಣ್ಣು ಸೇರಿಸ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಸೇರಿಸ್ಕೊಂಡು ಸ್ವಲ್ಪ ಹೊತ್ತಿಗೆ ನಾನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಅಚ್ಚ ಖಾರದ ಪುಡಿ. ಇದು ನಾನು ಮನೆಯಲ್ಲೇ ಮಾಡಿರೋವಂಥದ್ದು, ನಿಮ್ಗೊಂದು ಸಲ ಹೇಳಿದ್ದೀನಿ ನಾನು ಎಲ್ಲ ಮನೆಯಲ್ಲೇ ಮಾಡ್ಕೋತೀನಿ ಅಂತ. ಖಾರದ ಪುಡಿ ಆಗಲಿ, ಧನಿಯಾ ಪುಡಿ ಆಗಲಿ, ಸಾಂಬಾರು ಪುಡಿ ಆಗಲಿ. ಮೊನ್ನೆನೇ ನಾನು ಸಾಂಬಾರು ಪುಡಿ ಹಾಕಿ ಒಲೆಯಲ್ಲಿ ಹುರಿದು ನಿಮ್ಗೆ ವೀಡಿಯೋನೂ ಹಾಕಿದ್ದೀನಿ. ಮನೇಲಿರೋರು ಈ ರೀತಿ ಆರಾಮಾಗಿ ಮಾಡ್ಕೋಬೋದು. ಕೆಲ್ಸಕ್ಕೆ ಹೋಗೋರು ಟೈಮ್ ಇರೋಲ್ಲ, ಮಾಡ್ಕೊಳ್ಳೋಕ್ಕಾಗಲ್ಲ. ರೆಡಿಮೇಡ್ ಪುಡಿಗಳು ತಂದು ಮಾಡ್ಕೊಂಡು ತಿಂತಾರೆ, ಅದು ರುಚಿನೇ ಇರೋಲ್ಲ. ನೋಡಿ, ನಾನು ಎಲ್ಲ ಬೇಯಿಸ್ಕೊಂಡಿದ್ದಾಯಿತು. ಇವಾಗ ನಾನು ಅದನ್ನು ಒಲೆ ಆರಿಸ್ಬಿಟ್ಟು ಅದನ್ನು ಆರಕ್ಕೆ ಬಿಟ್ಟಿದ್ದೆ. ಒಂದು ಮೂ ಎರಡು ಮೂರು ಅವರ್ ಆಗುತ್ತೆ ಆರೋದಕ್ಕೆ, ಯಾಕಂದರೆ ಟೊಮೊಟೊ ಜಾಸ್ತಿ ಇರೋದ್ರಿಂದ ಅಷ್ಟು ಟೈಮ್ ತೊಗೊಳುತ್ತೆ. ಆರಿದ್ಮೇಲೆ ನಾನು ಒರಳಲ್ಲಿ ರುಬ್ಕೋತಾ ಇದ್ದೀನಿ. ನೋಡಿ, ಘಾಟು ಹೊಡಿತಾ ಇದೆ, ಒರಳಲ್ಲಿ ರುಬ್ತಾ ಇದ್ದೀನಿ. ಈಗ ಒಂದು ಎರಡರಿಂದ ಎರಡೂವರೆ ಕೆ ಜಿ ಆಗೋಷ್ಟು ಅದು ರುಬ್ಬಿರೋದು ಚಟ್ನಿ ಆಗಿದೆ. ಇದಕ್ಕೆ ಒಂದು ನೂರು ಗ್ರಾಮ ಇದು ಬಂದ್ಬಿಟ್ಟು ಸಾಸಿವೆ ಒಂದು ನಾಲ್ಕು ಸ್ಪೂನು, ಮೆಂತ್ಯ ಒಂದು ಎರಡು ಸ್ಪೂನು, ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡು ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕಿ ಒಂದು ಅರ್ಧ ಕೆ ಜಿಯಷ್ಟು ಫಾರ್ಚೂನ್ ಎಣ್ಣೆ ತೊಗೊಂಡಿದ್ದೀನಿ. ಈ ನಾಟಿ ಬೆಳ್ಳುಳ್ಳಿ ಒಂದು ಐದು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಚಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಈಗ ನಾನು ಗ್ಯಾಸ್ ಅಂಟಿಸ್ಕೊಂಡು ಬಾಣಲಿ ಇಟ್ಕೊಂಡು ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಎಣ್ಣೆ ಸೇರಿಸ್ಕೊಂಡು ನಾನು ಏನು ಐದು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಚಿಪ್ಪೆ ಬಿಡಿಸಿಟ್ಟಿದ್ದನ್ನು ಅದು ಜಜ್ಜಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಗೆ ಹಾಕಿ ಚೆಂದಾಗಿ ಅದನ್ನು ಚೆನ್ನಾಗಿ ರೋಸ್ಟ್ ಆದಮೇಲೆ ಇವಾಗ ನಾನು ರುಬ್ಬಿರೋಂಥದ್ದು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ.
ಈ ರೀತಿ ನೀವು ಸೇರಿಸ್ಕೊಂಡು ಮಾಡ್ಕೊಳ್ಳಿ. ಇದು ಬೇಕಾದರೆ ಫ್ರಿಜ್ಜಲ್ಲಾದರೆ ಒಂದು ಮೂರು ನಾಲ್ಕು ತಿಂಗಳು ಇರ್ತದೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ. ಹೊರಗಡೆ ಆದರೆ ಒಂದು ಹದಿನೈದು ದಿನ ಒಂದು ತಿಂಗಳು ಇಟ್ಕೋಬೋದು. ಯಾಕಂದರೆ ಮಕ್ಕಳಿಗೆ ಬೆಳಗ್ಗೆ ಇದು ಬಂದ್ಬಿಟ್ಟು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಜೀರಿಗೆ ಸಾಸಿವೆ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಮೇಲೆ ಕೆಳಗಡೆ ಎಲ್ಲ ಮಿಕ್ಸ್ ಆಗಂಗೆ ಮಾಡ್ಕೊಳ್ಳಿ. ಮಾಡ್ಕೊಂಡು ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಟ್ಬಿಡಿ. ಅಕಸ್ಮಾತ್ ಉಪ್ಪು ಖಾರ ಕಡಿಮೆ ಇದ್ದರೆ ಇವಾಗ ನೋಡ್ಕೊಂಬಿಡಿ ನೀವು. ಉಪ್ಪು ಖಾರ ಒಂದು ಸ್ವಲ್ಪ, ಯಾಕಂದರೆ ಜಾಸ್ತಿ ಇರಬೇಕು ಅದು, ಇನ್ನೂ ದಿನ ಕಳೀತಾ ಕಳೀತಾ ಅದು ಸ್ವಲ್ಪ ಹಳೇದಾಗ್ತಾ ಆಗ್ತಾ ಗೊ ಇದು ಪಚ್ಚಡಿ ಏನಾಗುತ್ತೆ ಅಂದರೆ ಸ್ವಲ್ಪ ಉಪ್ಪು ಖಾರ ಕಡಿಮೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಮುಂದೆನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಮಾಡಿ ನೋಡಿ ಇನ್ನೊಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ ಉಪ್ಪು ಖಾರ. ಈ ರೀತಿ ನೋಡಿ ಕಲರ್ ಚೇಂಜ್ ಆಗಿದೆ, ನಿಮಗೆ ಕಾಣಿಸ್ತದೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ ಕೆಂಪಗೆ. ಈ ಥರ ನೀವು ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ಮಕ್ಕಳಿಗೆ ಬೆಳಗ್ಗೆ ಎದ್ದರೆ ದೋಸೆಗಾಗಲಿ ಇಡ್ಲಿಗಾಗಲಿ ನೀವು ಬೆಳಗ್ಗೆ ಬೇಗ ತಿಂಡಿ ರೆಡಿ ಮಾಡಬೇಕಂದ್ರೆ ಇದನ್ನು ತಿಂಡಿ ರೆಡಿ ಮಾಡಿಬಿಟ್ಟು ಇದನ್ನು ಹಾಕಿ ಕಳಿಸಿದ್ರೆ ಮಕ್ಕಳು ತಿಂತಾರೆ. ಮತ್ತು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಮನೇಲಿ ಮಾಡಿ ನೋಡಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್. Thank you friend.